Hello guys, welcome back to my YouTube channel. Last video ಒಳಗೆ ನೋಡಿರ್ಬೋದು ನೀವು, ನಾನು ಮಂತ್ರಾಲಯಕ್ಕೆ ಹೋಗಿದ್ದ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಇದು ಅದ್ರ ನೆಕ್ಸ್ಟ್ ಡೇ ವಿಡಿಯೋ ನೋಡಿರಿ, next day morning video. Actually last vlog ಹಾಕಿ 3-4 ದಿನ ಆಯಿತು. ಅದಾಗ ನಾ ಯಾವುದೂ ವಿಡಿಯೋ ಹಾಕಲಿಲ್ಲ, ಯಾಕಂದ್ರೆ ಶ್ರಾವಣ ಬೇರೆ ಶುರು ಆಯ್ತು ನೋಡ್ರಿ. ಹಾಗಾಗಿ ಮನ್ಯಾಗ ಫುಲ್ ಕ್ಲೀನಿಂಗ್ ಕೆಲಸ ಎಲ್ಲ ಶುರು ಆಗೈತಿ. ಸೊ ಎಡಿಟ್ ಮಾಡಿ ಹಾಕಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಹಾಕಾಕತ್ತೀನಿ, ಇವತ್ತು ಎಡಿಟ್ ಮಾಡಿ ಇವತ್ತೇ ಹಾಕಾಕತ್ತೀನಿ. ಸೊ ಮಂತ್ರಾಲಯಕ್ಕೆ ಹೋಗಿದ್ದು ವ್ಲಾಗ್ ಏನು ಶೇರ್ ಮಾಡ್ಕೊಂಡಿದ್ದೆಲ್ಲ, ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಎಲ್ಲಿಗೆ ಹೊಂಟೀವಪ್ಪ ಅಂತಂದ್ರೆ, ನಾವು ಹೋಗೋ ದಾರಿ ಒಳಗೆ ಅಂಜನಾದ್ರಿ ಬೆಟ್ಟ ಹತ್ತೈತೆ ನಮಗೆ. ಸೊ ಹಂಗಾಗಿ ಅಂಜನಾದ್ರಿ ಬೆಟ್ಟಕ್ಕೆ ಹೊಂಟೀವಿ ಎಲ್ಲರೂ. ಆ ಆಂಜನೇಯ ಹುಟ್ಟಿದ ಜನ್ಮ ಸ್ಥಳ ಅಂಜನಾದ್ರಿ ಬೆಟ್ಟ. ಯಾಕಂದ್ರೆ ನಾವು ಎಂದೂ ನೋಡೇ ಇಲ್ರಿ, ಫಸ್ಟ್ ಟೈಮ್ ಹೊಂಟಿದ್ದಲ್ಲಿ. ನಮ್ಮ ತಮ್ಮ ಹೋಗಿದ್ದ ಅನ್ನಿಸ್ತದ. ಸೊ ನಾವ್ಯಾರೂ ಹೋಗಿರಲಿಲ್ಲ, ನಮ್ಮ ಲಕ್ಷ್ಮಿನೂ ಹೋಗ್ಯಾಳ ಅಂತ ಮೊದಲೆಲ್ಲ. ನಾವು ಹೋಗ್ಬೇಕಂತ ಹೊಂಟೀವಿ ನೋಡ್ರಿ. ಹೆಂಗೂ ಟೈಮ್ನೂ ಇತ್ತು, ಮಮ್ಮಿ ರಜಾನೂ ಹಾಕಿದ್ರು. ಸಂಡೇ ಒಂದಿನ ಪೂರ ಮಂತ್ರಾಲಯ ಮುಗಿಸ್ಕೊಂಡು ಮಂಡೇ ನೆಕ್ಸ್ಟ್ ಡೇ ಈಗ ಅಂಜನಾದ್ರಿ ಬೆಟ್ಟಕ್ಕೆ ಹೊಂಟೀವಿ. ಬರ್ರಿ, ನಿಮಗೂ ಕರ್ಕೊಂಡು ಹೋಗ್ತೀನಿ. ಏನೇನು ಆಗ್ತದಂತ ಎಲ್ಲನೂ ಶೇರ್ ಮಾಡ್ಕೋತೀನಿ. ಈಗ ನಾವು ಮಾರ್ನಿಂಗ್ ಜಲ್ದಿನೇ ಎದ್ದು ರೆಡಿಯಾಗಿದ್ವಿ, ಎಲ್ಲರೂ ರೆಡಿ ಆಗಿವಿ. ಬಟ್ ನಾನು ನಮ್ಮ ಲಕ್ಷ್ಮಿ ಇಬ್ಬರು ರೆಡಿಯಾಗಿ ಹೋಗಿ ಟೀ ಕುಡ್ದು ಬಂದ್ವಿ ಕೆಳಗೆ ಹೋಗಿ. ಅವ್ರಿಗೆ ತರ್ಬೇಕಂದ್ವಿ, ಬಟ್ ಭಾಳ ದೂರ ಇತ್ತು ರೀ, ಅಲ್ಲಿಂದ ಬರೋತನ ಎಲ್ಲ ಆರ್ಬಿಡ್ತದೆ ಅಂಥೇಳಿ ನಾವು ಹಾಗೆ ಬಿಟ್ಟು ನಾವು ಅಷ್ಟೇ ಕುಡ್ದು ಬಂದ್ವಿ. ಈಗ ಎಲ್ಲರೂ ರೆಡಿ ಆಗತ್ತಾರ ನೋಡ್ರಿ. ಫುಲ್ ನಮ್ಮ ತಮ್ಮ ಅಂತೂ ಕೇಸರಿ ಶಾಲ್ ಹಾಕೊಂಡು ರೆಡಿ ಆಗಿಬಿಟ್ಟಾನ. ಜೈ ಆಂಜನೇಯ ಅಂತ ಹೇಳಾಕತ್ತಾನ. <laughs> ಬರ್ರಿ ಈಗ ಹೋಗೋಣ.
Hello friends, good morning. ನೋಡ್ರಿ, ಈಗ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಆಲ್ರೆಡಿ ಎಲ್ಲ ಎಷ್ಟೊತ್ತನಕ ಕಂಟಿನ್ಯೂ ವಿಡಿಯೋ ಶೇರ್ ಮಾಡ್ಕೊಂಡಿನಿ. ಈಗ ನಾವು ರೆಡಿಯಾಗಿ ಎಲ್ಲರೂ ನೆಕ್ಸ್ಟ್ ಊರಿಗೆ ಹೋಗೋಕ್ಕಿಂತ ಮುಂಚೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬೇಕಂತ ಹೇಳಿ, ನಾವು ಹೋಗೋ ದಾರಿ ಒಳಗನ ಅಂಜನಾದ್ರಿ ಬೆಟ್ಟ ಹತ್ತೈತಂತ. ಸೊ ಹಂಗಾಗಿ ಅಂಜನಾದ್ರಿ ಬೆಟ್ಟ ನೆಕ್ಸ್ಟ್ ಅಲ್ಲಿ ಸುತ್ತಮುತ್ತಲು ಯಾವ್ಯಾವ ಪ್ಲೇಸ್ ಅದಾವ ಅಲ್ಲಿ ಹೋಗ್ಬೇಕನ್ನತ್ತೀವಿ. ಹೋದ್ನಂದ್ರೆ ಶೇರ್ ಮಾಡ್ಕೊತೀರಿ. ಸೊ ಬರ್ರಿ, ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋಣಂತ. ಅನ್ನ ಜೈ ಶ್ರೀರಾಮನ್.
ಜೈ ಶ್ರೀರಾಮ್.
ಶ್ರೀನ ಕಡೆ ಅನಸ್. ಸೊ ಬರ್ರಿ, ಈಗ ಆಂಜನೇಯನ ದರ್ಶನ ಮಾಡೋಣ ಅಂತ ಎಲ್ಲರೂ. ಜೈ ಶ್ರೀರಾಮ್ ಪಾಪು. ಜೈ ಶ್ರೀರಾಮ್ ಅನ್ರಿ. ಹಾ, ಜೈ ಶ್ರೀರಾಮ್. ಲಕ್ಷ್ಮಿ, ಜೈ ಶ್ರೀರಾಮ್. ಪಾಪು, ಜೈ ಶ್ರೀರಾಮ್ ಅನ್ನ ಬಂಗಾರಿ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಅಲ್ಲತ್ತ ನಡೀರಿ, ಹೋಗೋಣ ಪಟ ಪಟ. ಏನಪ್ಪ, ಏನು ಚಿನ್ನು? ಯಾರಿಗೆ ಗೊತ್ತು, ಕಿವ್ಯಾಗ ಹೇಳ್ತಾನಪ್ಪ, ತುವ್ಯಾಗ ಹೇಳ್ತಾನ.
కాదమ్మా, నీ అద్దం చూసుకుని కిందికి పోయినట్టు కదా అక్కడ.
ಚಲೋ ಐತೆ, 500 ರೂಪಾಯಿ. ಬಾಟಲ್ ತುಂಬ್ಕೊಂಡ್ ಬರ್ತಾಳತ್ ನೋಡ್ರಿ. ಅದ್ ತೆಗಿಬೇಕಲ್ಲ ಮೊದಲು, ತಡಿ. ಗ್ಯಾ ಫ್ರೀ ಇಲ್ಲ. ಪಾಪ ಹಾಯ್ ಮಾಡ್ಲಾ. ಪಾಪ ನಿದ್ದೆ ಇಲ್ಲ ಏನಿಲ್ಲ ನೋಡ್ರಿ, ಹ್ಯಾಂಗ ಮಾಡ್ತಾನ. ಇದು ಸೇಮ್ ಡ್ರೆಸ್ ನೋಡ್ರಿ ಮೂರು ಮಂದಿ, ನಂದು, ಇಕ್ಕಿದು, ಲಕ್ಷ್ಮೀದು. ಮಮ್ಮಿ ತೊಗೊಂಬಂದಾಳ ಬೆಂಗಳೂರೊಳಗೆ. ಕಾಂಬಿನೇಷನ್ ಅಟ್ಟೆ ಚೇಂಜ್ ಚೇಂಜ್ ಐತಿ. ನಾಷ್ಟ ಮಾಡಕ್ ಹೊಂಟಿ ನೋಡ್ರಿ. ಇಲ್ಲಿ ಸ್ಟಾಲ್ಗಳದಾವ ಎಲ್ಲ ಕಡೆ ಈ ಥರನೇ. ಸೊ ಈಗ ನಾಷ್ಟಾಕ್ ಬಂದೀವಿ.
ಈಗ ನಾವು ನಾಷ್ಟ ಮಾಡಕ್ಕೆ ಬಂದೀವಿ ನೋಡ್ರಿ ಇಲ್ಲಿ. ಅಲ್ಲೇ ನಾವು ರೂಮ್ ಏನಿದ್ವಲ್ಲ, ಅದ್ರ ಬಾಜುನೇ ಈ ಥರ ಒಂದು ಹೋಟೆಲ್ ಸಣ್ಣದು. ಇಲ್ಲಿ ಮಂತ್ರಾಲಯದೊಳಗೆ ಇದೇ ಥರ ಎಲ್ಲ ಕಡೆ ಸಣ್ಣ ಸಣ್ಣ ಹೋಟೆಲ್ ಎಲ್ಲಿ ಬೇಕಲ್ಲಿ ನಾಷ್ಟ ಮಾಡಿರ್ತಾರೆ ನೋಡ್ರಿ. ಅಂದ್ರೆ ಗಾಡಿಗಳು ಇರ್ತಾವೆ ಮತ್ತು ಈ ಥರ ಹೋಟೆಲ್ನೂ ಇರ್ತದೆ. ಇಡ್ಲಿ, ವಡಾ, ದೋಸೆ ಎಲ್ಲ ಥರನೂ ಮಾಡಿರ್ತಾರೆ ಟಿಫನ್. ನಾವು ಇಲ್ಲಿ ಇಡ್ಲಿ ತೊಗೊಂಡೀವಿ. ಆಲ್ಮೋಸ್ಟ್ ನಮ್ಮ ಫೇವ್ರೇಟ್ ಎಲ್ಲರೂ ಹೋದಾಗ ಇಡ್ಲಿನೇ. ಸೊ ಈಗೂ ಇಡ್ಲಿ ತೊಗೊಂಡೀವಿ. ಮಸ್ತ್ ಐತ್ರಿ ಟೇಸ್ಟ್, ಭಾರಿನೇ ಐತೆ ಅಂತ ಹೇಳ್ಬೋದು. ಸೊ ಎಲ್ಲರೂ ನಾಷ್ಟ ಮಾಡಿದ್ವಿ. ಅದಾಗ ಒಬ್ರು ಅಜ್ಜಿ ಬಂದ್ರಿ, ಪಾಪ ಅವರು ಬಡವ್ರು ಅಂದ್ರೆ ಬೇಡ್ಕೋತಿರ್ತಾರಲ್ಲ, ಅವ್ರು ಬಂದರು. ದುಡ್ಡು ಬೇಡಿದ್ರು, ಬಟ್ ನಮ್ಮ ತಮ್ಮ ನಾಷ್ಟಾನೇ ಕೊಡಿಸ್ತೀವಿ, ನಾಷ್ಟ ಮಾಡ್ತೀರಿ ನಾನು, ಹಾಂ ನಾಷ್ಟ ಮಾಡ್ತೀವಿ ಅಂದರು. ಸೊ ಅವರಿಗೆ ನಾಷ್ಟ ಕೊಡಿಸಿದ ನಮ್ಮ ತಮ್ಮ ಅಜ್ಜಿಗೆ. ಸೊ ಅವರು ನಾಷ್ಟ ಮಾಡಿದ್ರು. ಈಗ ಮುಗಿಸ್ಕೊಂಡೆಲ್ಲ ನಮ್ಮ ಪಯಣ ಶುರು ಆಯಿತು ಅಂಜನಾದ್ರಿ ಬೆಟ್ಟದ ಕಡೆ ನೋಡ್ರಿ. ಬರ್ರಿ, ಫಸ್ಟ್ ಟೈಮ್ ನಾವು ಹೊಂಟೀವಿ, ನಿಮಗೂ ಕರ್ಕೊಂಡು ಹೋಗ್ತೀನಿ ಅಂಜನಾದ್ರಿ ಬೆಟ್ಟಕ್ಕೆ. ಮತ್ತು ಯಾರೆಲ್ಲ ಹೋಗಿ ಬಂದಿರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ. ಹೋಗ್ತಾ ಹೋಗ್ತಾ ನೇಚರ್ ಅಂತೂ ಭಾರಿ ಕಾಣ್ಸಕತ್ತೈತಿ ನೋಡ್ರಿ. ಎಲ್ಲ ಕಡೆ ಗುಡ್ಡ ಆಗಿರ್ಬೋದು, ಆ ಕಡೆ ಎಲ್ಲ ನೋಡ್ರಿ ಬೆಳೆ ಭಾಳ ಚಂದ ಬೆಳಕತ್ತೈತ್ರಿ. ಎಲ್ಲರೂ ಹಿಂಗೆ ರೈತರು ಎಷ್ಟು ಚಂದ ಬೆಳೆ ಬೆಳ್ಯಾಕತ್ತಿದ್ರು. ಸೊ ನೋಡ್ಕೋತ ಹೋಗ್ರಿ ನೀವು ವಿಡಿಯೋ ಒಳಗೆ ಎಷ್ಟು ಚಂದ ಕಾಣ್ಸಕತ್ತಿತ್ತು ನೇಚರ್ ಅಂಥೇಳಿ.
ಓಕೆ ಫ್ರೆಂಡ್ಸ್, ನೋಡ್ರಿ, ಫೈನಲಿ ಅಂತೂ ಇಂತೂ ನಾವು ಬಂದು ಮುಟ್ಟಿದ್ವಿ ಅಂಜನಾದ್ರಿ ಬೆಟ್ಟಕ್ಕೆ. ಅಲ್ಲಿ ಕಾಣ್ಸಾಕತ್ತೈತಿ ನೋಡ್ಬೋದು ನೀವು. ಕಷ್ಟಪಟ್ಟು ಯಾಕಂದೆ ಅಂದ್ರೆ ಇಲ್ಲಂತೂ ರೋಡ್ ಫುಲ್ ಖರಾಬ್ ಐತ್ರಿ. ಭಾಳ ಅಂದ್ರೆ ಭಾಳ ರೋಡ ಕೆಟ್ಟೈತೆ ಅಂತ ಹೇಳ್ಬೋದು. ಅಲ್ಲೇ ಒಂದು 2.5ರಿಂದ 3 ತಾಸು ನಮ್ಗೆ ಜರ್ನಿ ಆಯಿತು. ಇಲ್ಲಿಕ ಜಲ್ದಿ ಬರ್ತಿದ್ವಿ, ರೋಡ್ ಸಲುವಾಗಿ ಲೇಟ್ ಆಯ್ತು ರೀ. ಅಂದರೂ ಬಂದು ಮುಟ್ಟಿದ್ವಿ. ಈಗ ಇಲ್ಲೇ ಕೆಳಗಡೆ ಬಂದು ಸೋಡಾ ಕುಡಿಯಾಕತ್ತೀವಿ. ಇನ್ನ ಬೆಟ್ಟ ಹತ್ತಿ ಹೋಗ್ಬೇಕು ನೋಡ್ರಿ ಮ್ಯಾಗ. ಅವರೆಲ್ಲರೂ ಸೋಡಾ ತೊಗೊಂಡ್ರು, ನಾನು ಪೈನಾಪಲ್ ತೊಗೊಂಡು ಈಗ ಹೋಗ್ತೀವಿ. ಒಂದು 550ಏನೋ ಮೆಟ್ಲ ಅದಾವಂತ್ರಿ, ಅದಕ್ಕಿಂತ ಜಾಸ್ತಿನೇ ಅದಾವಂತ. ಸೊ ಹೋಗೋಣಂತ ನೋಡೋಣ್ರಿ, ಎಷ್ಟು ಆಗ್ತೈತಿ ಅಷ್ಟು ವಿಡಿಯೋ ಶೇರ್ ಮಾಡ್ಕೋತೀನಿ. ಗುಡಿ ಒಳಗಂತೂ ಆ್ಯಕ್ಚುಲಿ ಅಲಾವೇ ಇರಂಗಿಲ್ಲ. ಸೊ ಇಲ್ಲಿ ಅಲಾವಿತ್ತಂದ್ರೆ ತೋರಿಸ್ತೀನಿ. ಇಲ್ಲಂತೂ ಫುಲ್ ಜನ ಇದ್ರು ನೋಡ್ರಿ, ಎನಿ ಟೈಮ್ ಇಲ್ಲಿ ಮಂದಿ ಇರ್ತಾರಂತ. ಸೊ ನಾವು ಹೋದಾಗೂ ಅಷ್ಟೇ ಗದ್ಲಿತ್ತು.
ಅದೇ ಹೊರಗೆ.
ಇಲ್ಲಿ ಅಂತೂ ನೋಡ್ರಿ, ಅಂಜನಾದ್ರಿ ಬೆಟ್ಟದ ಒಳಗೆ ಫುಲ್ ಅಂದ್ರೆ ಫುಲ್ ಮಂಗ್ಯಗಳದಾವ. ಅಂದ್ರೆ ಆ ಕೋತಿಗಳ್ನು ಅಂತಾರೆ, ನಮ್ಮ ಕಡೆ ಎಲ್ಲ ಮಂಗ್ಯ ಅಂತೀವ್ರಿ. ಮಂಕೀಸ್ ಭಾಳ ಅಂದ್ರೆ ಭಾಳ ಅದಾವ ನೋಡ್ರಿ ಇಲ್ಲಿ. ಈ ಜಾಗನಾಗ ಇರೇಬೇಕಲ್ರಿ ಅಂಜನಾದ್ರಿ ಬೆಟ್ಟ ಅಂದಮೇಲೆ. ಸೊ ಎಲ್ಲ ಕೋತಿಗಳು ಭಾಳ ಅದಾವ. ಆ್ಯಂಡ್ ಇನ್ನೊಂದೇನಂದ್ರೆ ಎಲ್ಲರ ಕೈಯಾಗ ಏನು ಇರ್ತಾವಲ್ಲ ಎಲ್ಲ ಕಸ್ಕೊಳಕ್ಕೆ ಬರ್ತಾವ್ರಿ. ನಂದು ಬ್ಯಾಗ್ ಕಸ್ಕೊಳಕ್ಕೆ ಬಂದ್ಬಿಡ್ತು. ನಾನಂತೂ ಜೋರು ಫುಲ್ ಚೀರ್ಬಿಟ್ಟೆ, ಓಡೋಗ್ಬಿಡ್ತದ. ಸೊ ಏನೇ ಇದ್ರು ನೀವು ಹುಷಾರಾಗಿ ಹೋಗ್ರಿ, ಎಲ್ಲ ಕಸ್ಕೊಂಡು ಹೋಗ್ಬಿಡ್ತಾವ. ಸೊ ಕಸ್ಕೊಂಡು ಹೋದ್ರೆ ಏನೂ ಮಾಡಕ್ಕೆ ಬರಂಗಿಲ್ಲ, ಮ್ಯಾಗ ಹೋಗಿ ಕೂತ್ಬಿಡ್ತಾವೆ ಗಿಡದ ಮ್ಯಾಗ. ಸೊ ಹೋದ್ರಂದ್ರೆ ಗಟ್ಟಿ ಇಡ್ರಿ ನಿಮ್ಮ ನಿಮ್ಮ ಎಲ್ಲ ಬ್ಯಾಗ್ಗಳದು. ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಐತೆ ನೋಡ್ರಿ, ಅಲ್ಲೇ ಚಪ್ಪಲಿ ಇಟ್ಟು ಬಂದ್ವಿ. ಈಗ ಬಂದು ನಮಸ್ಕಾರ ಮಾಡಾಕ ಹೊಂಟೀವಿ. ಈಗ ಅಲ್ಲೇನು ಮೆಟ್ಲ ಕಾಣಕತ್ತಾವಲ್ಲ, ಅಲ್ಲೇ ಹತ್ಬೇಕು ನೋಡ್ರಿ ನಾವು. ಅಲ್ಲಿಂದನ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋ ದಾರಿ ಶುರು ಆಗ್ತದ.
ಅನಪ್ಪು, ಜೈ ಶ್ರೀರಾಮನ್.
ಅನ್ನಪ್ಪು ಜೈ ಶ್ರೀರಾಮನ್ ಚಿನ್ನು. ಕುಡಿ ಈಗ ರೆಸ್ಟ್ ಈಗ. ವಿಕ್ಕಿ ಕೀರ್ತಿ ಹೋಗ್ಯಾ ತಿರಿ ಹೋಗ ಮುಟ್ಟ.
ಇವಾಗ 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 ಇವಾಗ.
ಜೈ ಶ್ರೀರಾಮನ್ ಅನ್ನ, ಜೈ ಶ್ರೀರಾಮನ.
ಒಬ್ರನ್ನೊಬ್ರು ಹಿಡ್ಕೋಬೇಡಿ.
ಪಪ್ಪು ಅನ್ನ ಜೈ ಶ್ರೀರಾಮ್, ಜೈ ಶ್ರೀರಾಮನ್ ಜಲ್ದಿ.
ಜೈ ಶ್ರೀರಾಮ್. ಎನರ್ಜಿನೇ ಇಲ್ಲ ಅನ್ನಕ್ಕೆ. ನಮ್ಗೆ ಹಿಂಗಾಗೈತೆ ಮಗ ಪಾಪ ಅದು.
ಬರ್ರಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನೋಡಿ.
ಆ ಕಡೆ. ಯಾ ಬಂದೆ.
ಜೈ ಶ್ರೀರಾಮ್, ಜೈ ಹನುಮಾನ್.
ಸೊ ಫೈನಲಿ ಬೆಟ್ಟ ಹತ್ತಿ ಬಂದೀವಿ ನೋಡ್ರಿ. 550 ಮೆಟ್ಲೇನೋ ಅದಾವ. ಆಂಜನೇಯನ ಜಾಗಕ್ಕೆ ಬಂದು ನಿಂತೀವಿ. ಈಗ ಒಳಗೆ ಹೋಗ್ಬೇಕು ದರ್ಶನ ತೊಗೊಳಕ್ಕೆ. ಮತ್ತು ನಮ್ಮ ಮಮ್ಮಿ ಗ್ರೇಟ್ ನೋಡ್ರಿ, ಯಾಕಂದ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದಂಗೆ ನಮ್ಮ ಮಮ್ಮಿ ಒಂದು ಸ್ವಲ್ಪ ಫ್ಯಾಟ್ ಅದಾರ. ಆದ್ರೂ ಅಷ್ಟೆಲ್ಲ ಮೆಟ್ಲ ಹತ್ತಿ ಗುಡ್ಡ ಹತ್ತಿ, ಅದೂ ಮೆಟ್ಲ ಫುಲ್ ಹೈಟ್ ಹೈಟ್ ಅದಾವ್ರಿ. ನಮಗೆ ಆಗಲಾಗಿತ್ತು ಅಂದರೂ ನಮ್ಮ ಮಮ್ಮಿ ಪಾಪ ಹತ್ತಿದ್ರು. ಎಲ್ಲರೂ ಬ್ಯಾಡ ಅನ್ನಕತ್ತಿದ್ವಿ. ಬಟ್ ನಮ್ಮ ತಮ್ಮ, ಇಲ್ಲ ಮಮ್ಮಿ ನಿಂಗೆ ಆಗೇ ಆಗ್ತದೆ, ಇಲ್ಲಿ ತನಕ ಬಂದು ಹತ್ತು ನೀ, ಐದೇ ಐದೇ ಮೆಟ್ಲ ಹತ್ತು, ಬಟ್ ಹತ್ತು ಅಂತೇಳಿ ಸಪೋರ್ಟ್ ಮಾಡ್ದೆ. ಸೊ ನಮ್ಮ ಮಮ್ಮಿನ ಕೈ ಹಿಡ್ಕೊಂಡು ಅವನೇ ಬಂದ ಅಲ್ಲಿಂದ ಇಲ್ಲಿ ತನಕ. ಹತ್ತದ್ರಿ ಅಂದರು. ನಾವೇ ಇನ್ನ ಎಲ್ಲರಿಗೂ ಫುಲ್ಲು ಸುಸ್ತಾಗಿ ಕಾಲು ನುಸಾಕತ್ ಬಿಟ್ಟು, ಬಟ್ ನಮ್ಮ ಮಮ್ಮಿ ಹತ್ತಿದ್ರು ಎಲ್ಲ ಕಡೆ. ಈಗ ಒಳಗಿದು ನೋಡ್ರಿ, ಅಲ್ಲೊಂದು ಗಿಡ ಐತಿ, ಅಲ್ಲೇನೋ ಬೇಡ್ಕೊಂಡು ಕಟ್ತಾರ ಅನ್ನಿಸ್ತದ, ಅವ್ರದ್ದು ಬೇಡಿಕೆ ಏನಾರು ಇದ್ರೆ ಅಲ್ಲಿ ಕಟ್ತಾರ ಅನ್ನಿಸ್ತದ. ಇಲ್ಲಿ ನೋಡ್ರಿ, ಎಲ್ಲಿ ಬೇಕಲ್ಲಿ ಕೋತಿಗಳು ಅದಾವ. ಸೊ ಎಲ್ಲರ ಕೈಯಂದು ಕಸ್ಕೊಂಡು ಕಸ್ಕೊಂಡು ನಿಂದ್ರಾಕತ್ತಿದ್ದವು.
ನೋಡಲ್ಲ ನೀನು.
ದರ್ಶನ ಮಾಡಿಕೊಂಡು ಹೊರಗಡೆ ಬಂದೀವಿ ನೋಡ್ರಿ. ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ಅಲವ್ ಇರಲ್ಲ ಅಂಥೇಳಿ. ಸೊ ಬಂದ ಕೂಡಲೇ ಹೊರಗಿಲ್ಲಿ ಒಂದಿಷ್ಟು ಎಲ್ಲರೂ ಫೋಟೋಸ್ ಅದು ತೆಗೆಸ್ಕೊಂಡ್ವಿ. ಅದೇನು ಆರೆಂಜ್ ಕಲರ್ ಕಾಣತೈತಲ್ರಿ, ಅದೇ ನೋಡ್ರಿ ಮೇನ್ ಗುಡಿ. ಭಾಳ ಚಂದ ಐತ್ರಿ, ನೋಡ್ತಕ್ಕದ್ ಗುಡಿ ಐತೆ ಅಂತ ಹೇಳ್ಬೋದು. ಸೊ ಯಾರ್ಯಾರು ಬಂದು ಹೋಗಿಲ್ಲ ಒಂದ್ಸಲ ಬಂದು ವಿಸಿಟ್ ಮಾಡಿರಿ, ಮಸ್ತ್ ಐತಿ ಗುಡಿ ಅಂತ ಹೇಳ್ಬೋದು. ಆಮೇಲೆ ಆ ಶಕ್ತಿನೂ ಅಷ್ಟೇ ಈ ದೇವ್ರದ್ದು ಅಂತ ಹೇಳ್ಬೋದು. ಎಲ್ಲರೂ ಹೇಳ್ತಾರೆ ಆಂಜನೇಯ ಹುಟ್ಟಿದ ಸ್ಥಳ. ಸೊ ನೋಡ್ರಿ, ಆ ವ್ಯೂ ಎಷ್ಟು ಮಸ್ತ್ ಕಾಣ್ತೈತಿ. ಮ್ಯಾಗ ಫುಲ್ ಗುಡ್ಡ ಹತ್ತಿ ಮ್ಯಾಗ ಬಂದಿರ್ತೀವಲ್ಲ ನಾವು, ಬೆಟ್ಟ ಹತ್ತಿ ಮ್ಯಾಗ ಟಾಪ್ ಒಳಗೆ ಐತೆ ಅಂತ ಹೇಳ್ಬೋದು ಈ ಗುಡಿ. ಸೊ ಅಲ್ಲಿಂತ್ರ ಭಾರಿ ಚಂದ ಒಂದು ವ್ಯೂ ಕಾಣ್ತದ. ಆಮೇಲೆ ಇಲ್ಲಿ ಅನ್ನಪ್ರಸಾದನೂ ಇತ್ತು ನೋಡ್ರಿ. ಸೊ ಎಲ್ಲರೂ ಇಲ್ಲಿ ಅನ್ನಪ್ರಸಾದ ಮಾಡಾಕತ್ತಿದ್ರು ಊಟ. ಸೊ ನಾವು ಇಲ್ಲೇ ಮಾಡ್ಬೇಕಂತೇಳಿ ಅನ್ಕೊಂಡಿವಿ. ಈಗ ಒಂದಿಷ್ಟು ಫೋಟೋಸ್ ಅದು ತೆಗೆಸ್ಕೊಂಡು ಆಮೇಲೆ ಅನ್ನಪ್ರಸಾದ ಮಾಡಕ್ಕೆ ಹೋಗ್ತೀವಿ.
ಇಲ್ಲಿ ಅನ್ನ ಪ್ರಸಾದ ಮಾಡಕ್ಕಂತೇಳಿ ಬಂದೀವಿ ನೋಡ್ರಿ. ದಿನಾಲೂ ಇರ್ತದಂತ ಇಲ್ಲಿ ಅನ್ನ ಪ್ರಸಾದ. ಆ ಟೇಸ್ಟ್ ಅಂತೂ ಭಾರಿ ಇತ್ರಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನನಗೆ ಇಲ್ಲಿ ಅನ್ನ ಪ್ರಸಾದ. ರೇಷನ್ ಅಕ್ಕಿ ಅನ್ನ, ಮೆತ್ತಗೆ ಫುಲ್ ಅನ್ನ, ಆಮೇಲೆ ಸಾಂಬಾರು ಭಾಳ ಮಸ್ತ್ ಇತ್ತು ಅಂತ ಹೇಳ್ಬೋದು. ಸೊ ಫುಲ್ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಈಗ ಫೈನಲಿ ಮತ್ತೆ ಕೆಳಗಿಳಿದು ಬಂದೀವಿ ನೋಡ್ರಿ ಈಗ.
ಅದೇ ನೋಡಿ ಗೊತ್ತೈತಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅದು ಏನು ಕಾಣವಲ್ದು.
ನೋಡ್ರಿ ಸಿಂಗಲ್.
ಇದಕ್ಕೆ ನೋಡ್ರಿ, ಹೆಂಡತಿ ಬಿಟ್ಟು ಹೋಗಾಳತ್ರಿ, ಚಿಂತೆ ಹತ್ತೈತ್ರಿ ಪಾಪ, ಒಂದೇ ಕೂತೋದ್ ಚಿಂತೆ ಮಾಡ್ಕೋ. ಇವ ನೋಡ್ರಿ ಎಷ್ಟು ಖುಷಿಗೆ. ಏ ಚಿನ್ನ, ನಿಂಗೆ ಏನ್ ಬೇಕು? ಏನ ಬೇಕಂದಲ್ಲ ಗಾಳೆ? ಏನ್ ಮಾಡ್ತಿ ಅದನ್ನ? ಎತ್ತುತ್ತಿ?
ಮನಿ ಕರ್ಕೊಂಡ್ ಹೋಕ್ಕೇನ? ನೀನ ಒಬ್ಬನೇ ಸಾಕಾಗಿ.
ನೋಡ್ರಿ ಇಲ್ಲಿ ಇದು ಎತ್ಕೋತಾನ ಹತ್ರ ತಂದ್ ಕೊಡತ್ ನಿಂತಾನ ಎಟ್ಟೊತ್ತಾಯ್ತು. ಬಾ, ಅದ್ ಕರಿ, ನೀನೇ ಕರಿ, ನೀನೇ ಕರಿ.
ಹೆಂಗ್ ಕೂತಿದ್ ನೋಡುದು ಒಂದ ಗಾಳಿಗೆ.
ಏ ಮೈ, ಹಾ ಕರಿ. ಮಂತಿ ಬಾನ. ಎಳ್ನೀರ್ ಕುಡಿಯತ್ತೀವಿ ನೋಡ್ರಿ ಇಲ್ಲಿ ಬಂದು. ಫುಲ್ ಶೆಕೆ ಆಗಿತ್ತು, ನನಗೆ ಹಿಡ್ಯಾಕ ಬರಲ್ಲ.
ಓಕೆ ಫ್ರೆಂಡ್ಸ್, ಫೈನಲಿ ಎಲ್ಲ ಮುಗಿಸ್ಕೊಂಡು ನಾವು ಹೊಂಟೀವಿ ಬಾಗಲಕೋಟೆ ಕಡೆ. ಏನೇನಾಯಿತು ಇವತ್ತಿನ ದಿನ ಅಂತ ಎಲ್ಲ ಶೇರ್ ಮಾಡ್ಕೊಂಡೀನಿ. ಆ್ಯಕ್ಚುಲಿ ಹೋಗುವಾಗ ಹಂಪಿ ಅದು ನೋಡ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ವಿ, ಬಟ್ ಎಲ್ಲರಿಗೆ ಫುಲ್ ಟಯರ್ಡ್ ಆಗಿಬಿಡ್ತಿಲ್ಲೇ ಮೆಟ್ಲಾದು ಹತ್ತಿ, ಹಂಗಾಗಿ ಬ್ಯಾಡ್ರಿ ಮನೆಗೆ ಹೋಗೋಣ ಅಂತೇಳಿ ಸೊ ಬಾಗಲಕೋಟೆ ಕಡೆ ಹೊಂಟೀವಿ. ಇದಾಗ ನಾನು ನೆಕ್ಸ್ಟ್ ಡೇ ಬಿಜಾಪುರಕ್ಕೆ ಹೋಗ್ತೀನಿ, ಅದು ಯಾವುದು ವಿಡಿಯೋ ಶೇರ್ ಮಾಡ್ಕೊಳಂಗಿಲ್ಲ. ಆಲ್ರೆಡಿ ನಾ ಮದ್ವೆ ವ್ಲಾಗ್ಸ್ ಎಲ್ಲ ಭಾಳ ಅದಾವ್ರಿ. ಸೊ ಈಗ ಅವನು ಶೇರ್ ಮಾಡ್ಕೋತೀನಿ. ಅದ್ರ ಜೊತೆಗೆ ಡೈಲಿ ವ್ಲಾಗ್ಸ್ ಹಾಕ್ರಿ ಅಂತ ಭಾಳ ಜನ ಹೇಳತ್ತೀರಿ. ಸೊ ಹಂಗಾಗಿ ಈಗ ಶ್ರಾವಣನೂ ಶುರು ಆಗ್ತದೆ, ಲಕ್ಷ್ಮೀ ಪೂಜೆನೂ ಶುರು ಆಗ್ತದೆ. ಸೊ ಅವೆಲ್ಲ ವ್ಲಾಗ್ಸ್ನು ನಡು ನಡು ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.